ಪ್ರತಿದಿನ ದೇವರ ಕಟ್ಟೆ ಮೇಲೆ ಹಾಕುವಂತಹ ರಂಗೋಲಿಗಳು. ಮೊದಲನೇದಾಗಿ ಶ್ರೀ ಲಕ್ಷ್ಮೀ ಕುಬೇರ ರಂಗೋಲಿ ಅಂತ ಕರೀತಾರೆ ಇದನ್ನು. ಹದಿನಾರು ಮಂಗಳವಾರ ಹಾಕಬೇಕಾಗತ್ತೆ. ಇಲ್ಲಿ ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ಆ ಥರ ಹಾಕ್ಕೋಬೇಕು. ಈ ಥರ ಹಾಕಾದ್ಮೇಲೆ ನಡುವಲ್ಲಿ ಶ್ರೀಕಾರ ಬರೀಬೇಕಾಗತ್ತೆ. ಶ್ರೀಕಾರ ಬರೆದ ನಂತರ ನಾಲ್ಕು ದಿಕ್ಕಿನಲ್ಲೂ ನಾವು ಕಮಲವನ್ನು ಹಾಕಬೇಕು. ಐದು ದಳ ಕಮಲವನ್ನು ಹಾಕ್ಕೋಬೇಕು. ನಾಲ್ಕು ದಿಕ್ಕಿನಲ್ಲೂ ಕ ಕಮಲವನ್ನು ಹಾಕಿದ ನಂತರ ಎಡಬಲದಲ್ಲಿ ಶಂಖಚಕ್ರನ ಹಾಕಬೇಕಾಗತ್ತೆ. ಈ ಥರ ಹದಿನಾರು ಮಂಗಳವಾರ ಹಾಕಿ ದೇವರ ಕಟ್ಟೆ ಮೇಲೆ ನಾನು ಮೊದಲೇ ತೋರಿಸಿದ ಹಾಗೆ ಆ ಮಂತ್ರವನ್ನು ಹೇಳ್ಕೋಬೇಕು. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೆ ಧನಂ ಪುರಾಯ ಪುರಾಯ ನಮಃ ಅಂತ ಈ ಮಂತ್ರನ ಹೇಳ್ತಾ ನಾವು ಲಕ್ಷ್ಮೀ ಕುಬೇರ ರಂಗೋಲಿಯನ್ನು ಹಾಕ್ಕೋಬೇಕು. ಎರಡನೇದಾಗಿ ಸೌಭಾಗ್ಯ ರಂಗೋಲಿ.
ಇದನ್ನು ಕೂಡ ನಾವು ಪ್ರತಿನಿತ್ಯ ದೇವರ ಕಟ್ಟೆಯ ಮೇಲೆ ಹಾಕೋಬಹುದು. ಸೌಭಾಗ್ಯಕ್ಕಾಗಿ ಈ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಹಾಕಿದ ನಂತರ ಅರಶಿನ, ಕುಂಕುಮ, ಮಂತ್ರಾಕ್ಷತೆಯನ್ನು ಹಾಕಿ ತುಪ್ಪದ ದೀಪ, ಎಣ್ಣೆ ದೀಪ ಯಾವುದಾದ್ರೂ ಹಚ್ಚಿಡ್ಬೋದು. ಇದು ಶ್ರೀ ಗುಡ್ಡ ರಂಗೋಲಿ ಅಂತ ಹೇಳಿಬಿಟ್ಟು ಯಾವುದೇ ರಂಗೋಲಿ ಹಾಕಬೇಕಾದ್ರೂ ಮೇಲ್ಗಡೆ ಶ್ರೀಕಾರನ ಹಾಕಿ ನಂತರ ರಂಗೋಲಿಯನ್ನು ಹಾಕೋಕ್ಕೆ ಶುರು ಮಾಡಬೇಕು. ಇಲ್ಲಿ ಶ್ರೀಕಾರಗಳನ್ನ ಬರಿತಾ ಹೋಗಬೇಕು. ಮೊದಲನೇ ಸಾಲಿನಲ್ಲಿ ಐದು, ಮೇಲೆ ನಾಲ್ಕು, ಮೇಲೆ ಮೂರು, ಅದರ ಮೇಲೆ ಎರಡು, ನಂತರ ಒಂದು. ಹೀಗೆ ನಮ್ಮ ಕಷ್ಟಗಳು ಗುಡ್ಡದ ಥರ ಕರ್ಗೋಗಲಿ ಅಂತ ಹೇಳಿ ನಾವು ಕಡಿಮೆ ಕಡಿಮೆ ಮಾಡ್ತಾ ಬರಿತಾ ಹೋಗಬೇಕು. ಶ್ರೀಕಾರವನ್ನು ಎಲ್ಲೂ ಕೈ ಎತ್ತದೇ ಇರೋ ಹಾಗೆ ಶ್ರೀಯನ್ನು ಬರಿಬೇಕು. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ ಹಾಗೆ. ಶ್ರೀಕಾರ ಬರೆದ ನಂತರ ಇದರ ಮೇಲೆ ಗುಡ್ಡವನ್ನು ಗುಡ್ಡದ ಥರ ನಾವು ಬರ್ಕೋಬೇಕು. ನಂತರ ಎಡಬಲದಲ್ಲಿ ಶ್ರೀಕಾರಗಳನ್ನ ಹಾಕಬೇಕು. ಇದು ಐಶ್ವರ್ಯ ರಂಗೋಲಿ. ಐಶ್ವರ್ಯ ರಂಗೋಲಿ ಬಂದು ಐದು ಸಾಲಿನಲ್ಲಿ ನಾಲ್ಕು ನಾಲ್ಕು ಪದ್ಮಗಳನ್ನು ಹಾಕ್ತಾ ಹೋಗಬೇಕು.
ಇದು ಒಂದು ಕುಬೇರ ರಂಗೋಲಿ. ಇಲ್ಲಿ ನಾನು ಯಾವ ಥರ ಹಾಕ್ತಾ ಇದ್ದೀನೋ ಅದೇ ಥರ ಹಾಕಿಬಿಟ್ಟು ಒಳಗೆ ಯಾವ ಸಂಖ್ಯೆಗಳನ್ನ ಬರ ಬರೆದಿದ್ದೀನೋ ಅದೇ ಸಂಖ್ಯೆಗಳನ್ನ ಬರೆದು ಆ ಪ್ರತಿಯೊಂದು ಸಂಖ್ಯೆ ಮೇಲೂ ಒಂದು ಒಂದು ರೂಪಾಯಿ ಕಾಯಿನು ಅಥವಾ ಎರಡು ರೂಪಾಯಿ ಕಾಯಿನನ್ನು ಇಟ್ಟು ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಬೇಕು. ಹಾಕಿ ನಾನು ಮುಂದಿನದ್ರಲ್ಲಿ ಕುಬೇರ ರಂಗೋಲಿಯ ಮಂತ್ರನ ಹೇಳಿದ್ದೀನಿ, ಅದನ್ನು ರಂಗೋಲಿ ಹಾಕ್ತಾ ಇಪ್ಪತ್ತೊಂದು ಸಾರಿ ಹೇಳ್ಕೋಬೇಕು. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ಹೇಳ್ತಾ ಈ ರಂಗೋಲಿಯನ್ನು ಹಾಕಬೇಕು. ಅಥವಾ ರಂಗೋಲಿ ಹಾಕಿದ ಮೇಲೆ ಆದರೂ ಇಪ್ಪತ್ತೊಂದು ಬಾರಿ ಈ ಮಂತ್ರನ ಹೇಳ್ಕೋಬೇಕು. ಇದು ಲಕ್ಷ್ಮೀ ರಂಗೋಲಿ. ಇಲ್ಲಿ ಯಾವ ಥರ ಹಾಕಿದ್ದೀನಿ ಆ ಥರ ಹಾಕ್ಬಿಟ್ಟು ರಂಗೋಲಿಯನ್ನು ಹಾಕಿ ಒಳಗೆಲ್ಲ ಶ್ರೀಕಾರನ ಬರೀಬೇಕಾಗತ್ತೆ. ಮಧ್ಯದಲ್ಲಿ ಶ್ರೀಕಾರವನ್ನು ಬರೆದು ತದನಂತರ ಕಮಲವನ್ನು ಹಾಕಬೇಕಾಗತ್ತೆ. ಆಮೇಲೆ ಎಡಬಲದಲ್ಲಿ ಶಂಖಚಕ್ರಗಳನ್ನು ಹಾಕಬೇಕು. ಹಾಕಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಬೇಕು.